ತಾಲೂಕು ಪಂಚಾಯಿತಿ ನಗರಸಭೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ನಗರದ ಹಿರೇಕೊಳಲೆ ರಸ್ತೆ ಉಪ್ಪಳ್ಳಿ ಬಳಿ ನಮ್ಮ ಕ್ಲಿನಿಕ್ ಉದ್ಘಾಟನೆಯನ್ನು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಿ ಚಾಲನೆ ನೀಡಿದರು ಬಳಿಕ ಮಾತನಾಡಿದ ಅವರು ಆರೋಗ್ಯವೇ ಭಾಗಿ ಎಂಬ ಶೀರ್ಷಿಕೆಯಡಿಯಲ್ಲಿ ರಾಜ್ಯ ಸರ್ಕಾರ ನಮ್ಮ ಕ್ಲಿನಿಕ್ ಅನ್ನ ಜಿಲ್ಲೆಗೆ ಒಟ್ಟು ಹನ್ನೆರಡು ಕ್ಲಿನಿಕ್ಗಳನ್ನು ನೀಡಿದ್ದು ಬಹಳ ವಿಶೇಷವಾಗಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ಕ್ಲಿನಿಕ್ಗಳನ್ನು ನೀಡಿರುವುದು ಸಂತಸದ ಸಂಗತಿ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು ಹಾಸ್ಪಿಟ್ ಹೋಗ್ಲಿ ಅಂತ ಖಂಡಿತ ನಾನು ಬಯಸಲ್ಲ ನಾನ್ ದೇವರಲ್ಲಿ ಬಯಸೋದು ನೀವ್ ನಮ್ಮ ನಮ್ಮ ಹಿರಿಯರಾದ ತೊಂಬತ್ತೈದು ವರ್ಷ ಅವ್ರು ಇದುವರೆಗೂ ಆಸ್ಪತ್ರೆಗೆ ಹೋಗಿಲ್ಲ ಅಂದ್ರೆ ಹೇಳಿದೆ ಇನ್ನೆಷ್ಟು ದಿವಸ ದೇವರ ಆಶೀರ್ವಾದ ಮಾಡ್ತಾನ ಅಷ್ಟ್ ದಿವಸ ಆಸ್ಪತ್ರೆಗೆ ಹೋ ಮನೇಲೆ ಆರೋಗ್ಯವಾಗಿರಿ ಅಂತ ದೇವರಲ್ಲಿ ಬಡ್ಕಾರಿ ಅಂತ ಹೇಳಿದೆ ಆಸ್ಪತ್ರೆಗೆ ಹೋಗಿ ಅಂತ ಯಾರಿಗೂ ಕೇಳ್ತಾರಲ್ಲ ಯಾಕೆ ಅಂತ ಹೇಳಿದ್ರೆ ಬೇಕಾದ್ರೆ ತರಕಾರಿ ಮಾರ್ಕೆಟ್ ತನಕ್ ಹೋಗಿ ಚೆನ್ನಾಗ್ ಮಾಡಿದೀವಿ ಅಥವಾ ದಿನಸಿ ತಗಣಕ್ ಹೋಗಿ ಚೆನ್ನಾಗ್ ಮಾಡಿದೀವಿ ಅಂಗಡಿ ಚೆನ್ನಾಗಿದೆ ಅಥವಾ ಮುಂದಾಗಬೇಕು ಇದು ನಮ್ಮ ಇವತ್ತು ಡಾಕ್ಟ್ರು ಏನು ಇಲ್ಲಿಗೆ ಬಂದಿದ್ದಾರೆ ಅವರು ನಮ್ಮ ಹದಿನೈದನೇ ವಾರ್ಡ್ನ ನಮ್ಮ ಓಟೇ ಆಗಿರ್ತಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀನಿ ಯಾಕೆ ಅಂತ ಹೇಳಿದ್ರೆ ಅವರು ನಾನು ನೋಡಿರ್ಲಿಲ್ಲ ಇವತ್ತಿನ ಅವ್ರನ್ನ ನೋಡಿದ್ದು ಅವ್ರ ಅಮ್ಮ ಹೇಳಿದ್ರು ನನ್ನ ಮಗನೇ ಇಲ್ಲಿಗೆ ಬಂದಿದ್ದಾರೆ ಅಂತ ಆಗ ಬಹಳ ಖುಷಿ ಆಯ್ತು ಅವರು ಚೆನ್ನಾಗಿ ಈ ಕ ಕ್ಲಿನಿಕ್ ಅನ್ನು ನಡ್ಸ್ಕೊಂಡು ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ ಬಡವ್ರ ಮಕ್ಕಳು ಕೂಡ ಇವಾಗ ಗೌರ್ಮೆಂಟ್ ಸ್ಕೂಲ್ ಬೇಡ ಪ್ರೈವೇಟ್ ಸ್ಕೂಲ್ ಹೋಗೋ ಒಂದು ತುಂಬಾ ಇಷ್ಟಪಡ್ತಾರೆ ಸೊ ಆ ಸಂದರ್ಭದಲ್ಲಿ ನಮ್ ಗೌರ್ಮೆಂಟ್ ಸ್ಕೂಲ್ ಗಳು ತುಂಬಾ ಚೆನ್ನಾಗಿ ಚೆನ್ನಾಗಿರ್ಬೇಕು ಅಲ್ಲಿನ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳಿ ನಮ್ಮ ಶಾಸಕರು ಅವರಿಗೆಲ್ಲ ದಾನಿಗಳ ಕರ್ಕೊಂಬಂದಿಯಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಸಿ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಸಿ ಬಡವ್ರ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಟ್ರು ನಿನ್ನೆ ಕೂಡ ಒಂದ್ ಎರಡು ಲೋಕಲ್ ಬಸ್ ಸ್ಟ್ಯಾಂಡ್ಗಳು ಹೈಟೆಕ್ ಬಸ್ ಸ್ಟಾಂಡ್ ಗಳು ಮಾಡಿದ್ವಿ ಅದು ಒಂದು ಒಳ್ಳೆ ವಿಚಾರ ಮತ್ತೆ ಇವತ್ತಿಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನೆ ಮಾಡ್ತಾ ಇದೀವಿ ಸೊ ನಾವು ಇಷ್ಟೇ ನಾವು ಅರ್ಥ ಮಾಡ್ಕೊಳ್ಬೇಕು ಜನಗಳು ಬದುಕು ಬಗ್ಗೆ ನಾವು ಒಂದು ಕೆಲಸ ಮಾಡಿದ್ರೆ ದೇವರು ಮಸ್ತ ಮೆಸ್ತಾನೆ ಮತ್ತೆ ಎಲ್ಲಾರ್ಗು ಒಳ್ಳೇದಾಗತ್ತೆ ಅಂತ ಹೇಳಿ ಇಲ್ಲಿ ಬಹಳ ಬಡವರು ಜಾಗ ಇಲ್ಲಿಂದ ನಾವು ಆಟೋದಲ್ಲಿ ಹೋಗ್ಬೇಕಂದ್ರೆ ನೂರೈವತ್ತು ನೂರೈವತ್ತು ಕೋಟಿ ಮುನ್ನೂರು ರೂಪಾಯಿ ಆಗುತ್ತೆ ಆ ಮುನ್ನೂರು ರೂಪಾಯಿ ಕೊಡೋದು ಬಡವ ಅಲ್ಲಿ ಕೊಡೋದು ಇಲ್ಲಿಗೆ ಪ್ರೈವೇಟಿಗೆ ಹೋಗೋಣ ಅಂತ ಜನಗಳು ತುಂಬಾ ಮಾತಾಡ್ತಿದ್ರು ಆ ಆಟೋ ದುಡ್ಡಲ್ಲಿ ಮನೆ ಖರ್ಚಿಗೆ ಇಟ್ಕೊಂಡು ಇಲ್ಲೇ ಇಲ್ಲೇ ಕ್ಲಿನಿಕ್ ಓಪನ್ ಆಗಿದೆ ನಮ್ಮ ಶಾಸಕರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನ ಯಾಕಂದ್ರೆ ನಾವೊಂದು ಮನವಿ ಮಾಡಿದಾಗ ನಮ್ಮ ಮಾತಿಗೆ ಯಾವುದು ಇಲ್ಲ ಅಂದಿಲ್ಲ ಅಷ್ಟು ರಿಪ್ಲೇಸ್ ಕೊಡ್ತಾ ಇದ್ದಾರೆ ಅದೇ ರೀತಿ ಮುಂದಕ್ಕೂ ನಾವು ಏನೇ ಒಂದು ಕಾಮಗಾರಿ ಏನೇ ಒಂದು ಅಭಿವೃದ್ಧಿ ಬೇಕಾದನು ಹೇಳಿದನು ಸ್ಪಂದಿಸ್ತಾರೆ ಅಂತ ನಮ್ಗೆ ಒಂದು ಬಹಳ ಭರವಸೆ ಇದೆ ಹುಬ್ಬಳ್ಳಿ ಮತ್ತೆ ಶಾಂತಿನಗರ ಕಂದೋಡಿ ಈ ಕಡೆ ಭಾಗದಲ್ಲಿ ಒಂದು ನಮಗೆ ಕ್ಲಿನಿಕ್ ಇಲ್ಲ ಗವರ್ಮೆಂಟ್ ಆಸ್ಪತ್ರೆ ಬೇಕು ಅಂತ ಹೇಳಿ ಒಂದು ಮನವಿ ಕೊಟ್ಟಾಗ ನಾನು ಇನ್ನು ಒಂದು ವರ್ಷದ ಒಳಗೆ ಆ ಒಂದು ಕ್ಲಿನಿಕ್ ನಾನು ಆ ಭಾಗದಲ್ಲಿ ನೀಡ್ತೀನಿ ಅಂತ ಹೇಳಿದ್ರು ಆದ್ರೆ ಇಲ್ಲಿ ಕರೆಕ್ಟ್ ಒಂದು ವರ್ಷ ಆಗಿದೆ ಅಂತ ಎಲ್ಲರೂ ಒಂದು ಚಪ್ಪಾಳೆ ಒಂದಿಗೆ ನಮ್ಮ ಶಾಸಕರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ ಯಾಕಂತ ಹೇಳಿದ್ರೆ ಕೊಟ್ಟ ಮಾತಂತ ರೀತಿಯಲ್ಲಿ ಒಂದು ಕೆಲಸವನ್ನು ಕೊಡೋರು ಯಾಕಂತ ಹೇಳಿದ್ರೆ ಇಲ್ಲಿ ನಮಗೆ ಸಂತೋಷದ ವಿಚಾರ ಏನಂತ ಹೇಳಿದ್ರೆ ಈಗ ನಾವು ನಗರಸಭೆ ಸದಸ್ಯರು ಜನ ಇದ್ದೀವಿ ಎಲ್ಲ ನಮ್ಮ ಸದಸ್ಯರು ಇದ್ದಾರೆ ನಾವ್ ಏನೇ ರೋಡು ಚರಂಡಿ ಕೂಡ ಮಾಡ್ತಾ ಇದ್ದೀವಿ ಆದ್ರೆ ನಮಗೆ ತೃಪ್ತಿ ಇರೋದಿಲ್ಲ ಆದ್ರೆ ನಮಗೆ ಈ ಒಂದು ನಮ್ಮ ಕ್ಲಿನಿಕ್ ಅಂತ ಏನು ಆಗಿದೆ ತೃಪ್ತಿ ಇದೆ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಸ್ ಅಹಮದ್ ನಗರಸಭೆ ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್ ನಗರಸಭೆ ಸದಸ್ಯರಾದ ಮುನೀರ್ ಅಹಮದ್ ಕಲಂದರ್ ಡಿ ಎಚ್ಒ ಅಶ್ವಥ್ ಬಾಬು ಉಪಸ್ಥಿತರಿದ್ದರು